ಇಂದು ಡಿಸೆಂಬರ್ 18ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಸಂಪೂರ್ಣ ಮಾರ್ಗದರ್ಶನದ ಬರಹ. ಶಿರೋನಾಮೆ Tips for Clerks. Tips for Clerks ಅಂತಿದೆ. Clerks ಅಂತಿದ್ದರೂ ಇದು ಎಲ್ಲ ವೃತ್ತಿ ಬಾಂಧವರಿಗೆಲ್ಲರಿಗೂ ಅನ್ವಯಿಸುವಂತಹದ್ದೇ ಇದು. Those who want to be successful in their job must dictate the level of their emotions, not allow the job to dictate them for them. Humanize your work by putting these musts in your career. ಅಲ್ಲಿ 10 ಮಸ್ಟ್ಸ್ ಇವೆ. ಮಸ್ಟ್ಸ್ ಅಂದರೆ ಅವಶ್ಯಕವಾಗಿ ಮಾಡಬೇಕಾದಂಥದ್ದು. Be courteous to everyone. Courtesy is merely doing the kind thing in a kind manner. Second, have the courage of your convictions. Be sure what you are right and then stick to it. Third, learn to take criticism. Realize that criticism is directed toward the job and not toward you as an individual. Fourth, forget disappointments. They belong to yesterday. You belong to tomorrow. <laughs> Fifth, do not discuss office matters outside the office. This can be fatal to your job and very damaging to your employer. Six, be enthusiastic. Enthusiasm begets enthusiasm. Seventh, be friendly. To have friends, you must be one. Never tag, never nag or gossip. Eighth, be clean mentally, physically and spiritually.
10th, have energy. Have a sense of security in your work. It is the first and most important step to success. <laughs> ಅದ್ಭುತವಾದ ಸಲಹೆಗಳು ಸರ್. ಕಾರಕೂನರಿಗಾಗಿ ಸಲಹೆಗಳು ಅಂತಾರೆ ಇವರು, ಅದರೆಲ್ಲ ಪ್ರತಿಯೊಬ್ಬರ ವೃತ್ತಿ ಜೀವನದಲ್ಲಿ ಸಲಹೆಗಳು, ಬದುಕಿನಲ್ಲಿಯೂ ಸಲಹೆಗಳೇ ಇವೆ. ಎಲ್ಲದಕ್ಕೂ ಅಪ್ಲೈ ಆಗ್ತಾ ಇವೆ ಜೀವನದೊಳಗೆ. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ವಿಯಾಗಬೇಕಾದಲ್ಲಿ ನಿಮ್ಮ ಭಾವನೆಗಳ ಮೇಲೆ ಹಿಡಿತವಿಟ್ಟುಕೊಂಡಿರಬೇಕು, ಕಟ್ಟಲೆಗಳನ್ನು ಹಾಕಿಕೊಂಡಿರಬೇಕು. ನಿಮ್ಮ ವೃತ್ತಿಯ ಆ ಭಾವನೆಗಳ ಮೇಲೆ ಕಟ್ಟುಪಾಡು ಇರಬೇಕು. ಆ ಭಾವನೆಗಳು ಕಟ್ಟು ನಿಮಗೆ ಅವಕಾಶ ಕೊಡಬಾರ್ದು ಯಾವುದರ ಮತ್ತೊಂದರ ಮೇಲೆ ಅಪಾದನೆ ಮಾಡದಂಥದ್ದು. ನಿಮ್ಮ ಕೆಲಸ ಕಾರ್ಯಗಳು ಮಾನವೀಯ ದೃಷ್ಟಿಕೋನದವಾಗಿರಬೇಕು. ಅವುಗಳಲ್ಲಿ ಮಾಡಲೇಬೇಕಾದ ಕಾರ್ಯಗಳಾಗಿರಲಿ. ನಿಮ್ಮ ವೃತ್ತಿಯಲ್ಲಿ ಅವೆಲ್ಲ ಅವಶ್ಯವಾದಂಥವು. ಇವು ಅವಶ್ಯವಾದವು. ಯಾವುವು ಇವು? ಎಲ್ಲರ ಸಂಗಡ ಸೌಜನ್ಯದ ಬಾಂಧವ್ಯವಿರಲಿ. ಆ ಸೌಜನ್ಯದ ಬಾಂಧವ್ಯವೆಂದರೆ ಕರುಣೆಯ ವಸ್ತುವಿನದು ಒಂದು ಸೌಮ್ಯವಾದದ್ದು ವಿಧಾನದಿಂದ ನಿರ್ವಹಿಸುವಂಥದ್ದು. ನಿಮ್ಮ ತಿಳುವಳಿಕೆ, ನಿಮ್ಮ ನಿಶ್ಚಿತ ಅಭಿಪ್ರಾಯ ಕುರಿತು ನೀವು ಧೈರ್ಯ ಹೊಂದಿರಬೇಕು. ನೀವು ಸರಿಯಾದ ಮಾರ್ಗದಲ್ಲಿ ಇರುವಿರಿ ಎಂಬುದನ್ನು ಖಚಿತವಾಗಿಸಿಕೊಂಡು ಅವುಗಳನ್ನು ಗಟ್ಟಿಯಾಗಿರಿಸಿಕೊಳ್ಳಿರಿ. ಮೂರನೇದು, ಟೀಕೆಗಳನ್ನು ಸ್ವೀಕರಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿರಿ. ಅಬ್ಬಾ, ಟೀಕೆಗಳು ವೃತ್ತಿಗಾಗಿ ಬರುತ್ತವೆ, ಅದರೆಡೆಗೆ ವಿನಾ ನಿಮ್ಮ ವ್ಯಕ್ತಿತ್ವಕ್ಕಾಗಿ ವೈಯಕ್ತಿಕವಾಗಿ ಬರುವುದಿಲ್ಲ. 4, ನಿರಾಶೆಗಳಾದಾಗ ಅದನ್ನು ಮರೆತು ಬಿಡಿ. ನಿರಾಶೆಗಳು ನಿನ್ನೆಯವು, ಹಳೆಯವಾಗಿರ್ತವೆ, ಆದರೆ ನೀವು ನಾಳೆಯವರಾಗಬೇಕು. 5, ಕಚೇರಿಯ ಕೆಲಸ ಕಾರ್ಯಗಳನ್ನು ಹೊರಗಡೆ ಮಾತು ಆಡಬಾರ್ದು, ಕುರಿತು ಹೊರಗಡೆ ಮಾತು ಆಡಬೇಡಿ, ಚರ್ಚೆ ಮಾಡಬೇಡಿರಿ. ಇದು ನಿಮ್ಮ ವೃತ್ತಿ ಜೀವನಕ್ಕೆ ಧಕ್ಕೆ ಉಂಟು ಮಾಡುವ ಸಾಧ್ಯತೆ ಉಂಟು. ಅದರಂತೆ ಕುಟುಂಬದಲ್ಲಿಯ ಮಾತುಗಳನ್ನು ಹೊರಗಡೆ ಪಬ್ಲಿಕ್ನಾಗ ಮಾತನಾಡಬಾರ್ದು. ಅಲ್ಲದೆ ನಿಮ್ಮನ್ನು ಸೇವೆಗಾಗಿ ಆತ ಯಾರು ಇದ ನಿಮ್ಮ ನೇಮಿಸಿಕೊಂಡ ಯಜಮಾನನಿಗೂ ಸಹ ಕೆಟ್ಟ ಹೆಸರು, ಹಾನಿಕರವಾದ ಹೆಸರು ಬರುತ್ತದೆ. ಉತ್ಸಾಹದವರಾಗಿರಿ. ಉತ್ಸಾಹವು ಉತ್ಸಾಹವನ್ನೇ ಹುಟ್ಟಿಸುತ್ತದೆ, ಉತ್ಸಾಹದಿಂದಲೇ ಮುಂದೆ ಸಾಗಿಸುತ್ತದೆ ನಿಮ್ಮನ್ನು. ಸ್ನೇಹವಂತರಾಗಿರಿ. ನಿಮಗೆ ಸ್ನೇಹಿತರು ಬೇಕಾ? ಹಾಗಾದರೆ ಮೊದಲು ನೀವು ಸ್ನೇಹವಂತರಾಗಿರಿ. ಎಂದೂ ಮೂದಲಿಸಬಾರದು ಯಾರನ್ನು, ಗುಲ್ಲು ಮಾತುಗಳನ್ನು ಯಾರನ್ನೂ ಕುರಿತು ಆಡಬಾರದು. ಇನ್ನು ಎಂಟನೇದು, ಯೋಗ್ಯವಾಗಿರಿ. ಪ್ರತಿಯೊಬ್ಬರಿಗೂ ಯಾವುದು ಯೋಗ್ಯವೋ ಅದರ ತಕ್ಕಂತೆ ನೀವು ಕೆಲಸ ನಿರ್ವಹಿಸಿರಿ. ಒಂಬತ್ತನೇದು, ಸ್ವಚ್ಛವಾಗಿರಿ. Clean handed, clean person. ಭ್ರಷ್ಟರಾಗದಿರಿ. ಮನಸ್ಸಿನಿಂದ, ಶಾರೀರಿಕವಾಗಿ, ಚೈತನ್ಯದಿಂದ, ಆತ್ಮದಿಂದಲೂ ನೀವು ಸ್ವಚ್ಛವಾಗಿರಬೇಕು. ಕೊನೆಯದು 10ನೇದು, ಸಾಕಷ್ಟು ಶಕ್ತಿವಂತರಾಗಿರಬೇಕು. ಅಂದ್ರೇನು? ವ್ಯಾಯಾಮ ಮಾಡಬೇಕು, ಉತ್ತಮ ಊಟ ಮಾಡಬೇಕು, ಮನಸ್ಸನ್ನು ಶುಭ್ರವಾಗಿ ಇಟ್ಟುಕೊಳ್ಳಬೇಕು. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸುರಕ್ಷತೆಯ ಭಾವವೂ ಇರಲಿ. ಇದು ಬಹುಮುಖ್ಯವಾದುದು. ನೀವು ಯಶಸ್ಸು ಪಡೆಯಲು ಮಹತ್ವದ ಮೆಟ್ಟಲು ನಿಮ್ಮ ಕೆಲಸ ಕಾರ್ಯಗಳಲ್ಲಿಯ ಒಂದು ಸುರಕ್ಷತೆ. ಇಷ್ಟು ಹೇಳ್ತಾರೆ ಮಾರುಸ್ ಅವರು. ನಮಸ್ಕಾರ.